ನಮಸ್ತೆ ಸ್ನೇಹಿತರೆ. ಭೂಮಿಯ ಮೇಲೆ ಬ್ರಹ್ಮಾಂಡದ ಸೃಷ್ಟಿಕರ್ತನಾದ brahma ನಿಗೆ ಪೂಜೆಯು ನಿಷಿದ್ಧವಾಗಿದೆ. ಇದಕ್ಕೆ ಆತನ ಪತ್ನಿ ನೀಡಿರುವ ಶಾಪವೇ ಮುಖ್ಯ ಕಾರಣವೆಂದು ಪೌರಾಣಿಕ ಕಥೆಗಳು ಹೇಳುತ್ತವೆ. ಬ್ರಹ್ಮದೇವನು ನಾಲ್ಕು ತಲೆಗಳನ್ನು ಹೊಂದಿರುವವನು. ಯಾವಾಗಲೂ ಅವನು ಕಮಲದ ಹೂವಿನ ಮೇಲೆ ಆಸೀನನಾಗಿರುತ್ತಾನೆ. ಬ್ರಹ್ಮದೇವನ ನಾಲ್ಕು ತಲೆಗಳು ನಾಲ್ಕು ದಿಕ್ಕುಗಳನ್ನು, ನಾಲ್ಕು ವೇದಗಳನ್ನು, ನಾಲ್ಕು ಯುಗಗಳನ್ನು ಮತ್ತು ಜ್ಞಾನದ ನಾಲ್ಕು ಆಯಾಮಗಳನ್ನು ಸಂಕೇತಿಸುತ್ತದೆ. brahma ನ ನಾಲ್ಕು ತಲೆಗಳು ನಮ್ಮ ಜೀವನದೊಂದಿಗೆ ಕೂಡ ಸಂಬಂಧವನ್ನು ಹೊಂದಿದೆ. brahma ನ ತಲೆಗಳಂತೆ ನಮ್ಮ ಆಲೋಚನೆಗಳು ಯಾವಾಗಲೂ ಗುಣಿಸುತ್ತಿರುತ್ತವೆ. ಅವು ಎಲ್ಲವನ್ನೂ ನೋಡಲು, ಎಲ್ಲವನ್ನೂ ನೆನಪಿಟ್ಟುಕೊಳ್ಳಲು ಮತ್ತು ಎಲ್ಲವನ್ನೂ ನಿಯಂತ್ರಿಸಲು ಪ್ರಯತ್ನಿಸುತ್ತವೆ. ಬ್ರಹ್ಮದೇವನ ನಾಲ್ಕು ತಲೆಗಳು ನಮಗೆ ಅತಿಯಾಗಿ ಯೋಚಿಸುವುದರ ಬಗ್ಗೆ ಪಾಠವನ್ನು ಕಲಿಸುತ್ತದೆ. brahma ನ ತಲೆಗಳು ಪ್ರತಿ ದಿಕ್ಕನ್ನು ನೋಡುತ್ತದೆ ಮತ್ತು ಆಯಾ ದಿಕ್ಕಿನಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ಲೆಕ್ಕ ಹಾಕುತ್ತದೆ. ಮಾನವನ ಮನಸ್ಸು ಅದೇ ರೀತಿ ಮಾಡುತ್ತದೆ. ನಾವು ಸಾಧ್ಯತೆಗಳಿಂದ ತುಂಬುವವರೆಗೂ ಒಂದು ಆಲೋಚನೆ ಇನ್ನೊಂದಕ್ಕೆ ಕಾರಣವಾಗುತ್ತದೆ. ಸ್ಪಷ್ಟತೆಯೊಂದಿಗೆ ಪ್ರಾರಂಭವಾಗುವುದು ಬೇಗನೆ ಶಬ್ದವಾಗುತ್ತದೆ. ಅತಿಯಾಗಿ ಯೋಚಿಸುವುದು ಆಧಾರವಿಲ್ಲದ ಆಲೋಚನೆಯ ಒಂದು ಭಾಗವಾಗಿ ಉಳಿದುಬಿಡುತ್ತದೆ. ನಾಲ್ಕು ತಲೆಗಳು ನಾಲ್ಕು ವೇದಗಳ ಸಾರವನ್ನು ಹಿಡಿದಿಟ್ಟುಕೊಳ್ಳುತ್ತವೆ. ಜ್ಞಾನವು ಶಕ್ತಿಯುತವಾದ ಅಸ್ತ್ರವಾಗಿದೆ. ಅದು ಅತಿಯಾದಾಗ ಮನಸ್ಸು, ತಲೆ ಎಲ್ಲವೂ ಭಾರವಾಗುತ್ತದೆ. ನಾವು ಅತಿಯಾಗಿ ಯೋಚಿಸಿದಾಗ ತಲೆನೋವು ಬರುವುದು ಕೂಡ ಇದರಿಂದಲೇ. ನಾವು ಹೆಚ್ಚು ಮಾಹಿತಿಯನ್ನು ಸಂಗ್ರಹಿಸುತ್ತೇವೆ, ಹಲವು ದೃಷ್ಟಿಕೋನಗಳನ್ನು ಸಂಗ್ರಹಿಸುತ್ತೇವೆ. ಆ ಸಮಯದಲ್ಲಿ ನಮ್ಮ ಮನಸ್ಸಿಗೆ ಯಾವುದು ಉತ್ತಮ ಎಂದು ಆಯ್ದುಕೊಳ್ಳಲು ಕಷ್ಟವಾಗುತ್ತದೆ. brahma ನ ನೋಟವು ಪ್ರತಿಯೊಂದು ದಿಕ್ಕುಗಳನ್ನು ಆವರಿಸಿತು. ಆದರೆ ಅದು ಒಂದೇ ಒಂದು ಗಮನ ಬಿಂದುವನ್ನು ಕೂಡ ಸರಿಯಾದ ರೀತಿಯಲ್ಲಿ ಅರ್ಥೈಸಲಿಲ್ಲ. ಅತಿಯಾಗಿ ಯೋಚಿಸುವುದರಿಂದ ಮನುಷ್ಯನ ಗಮನ ಚದುರಿ ಹೋಗುತ್ತದೆ. ನಾವು ಭೂತಕಾಲದ ಬಗ್ಗೆ, ಭವಿಷ್ಯಕಾಲದ ಬಗ್ಗೆ ಯೋಚಿಸುತ್ತಲೇ ಕೂರುವುದರಿಂದ ವರ್ತಮಾನದಲ್ಲಿ ಏನು ಮಾಡಬೇಕು ಎಂಬುದನ್ನೇ ಮರೆತು ಬಿಡುತ್ತೇವೆ. ಎಲ್ಲವನ್ನೂ ಯೋಚಿಸುವುದು ಎಂದರೆ ಏನನ್ನೂ ಸ್ಪಷ್ಟವಾಗಿ ಯೋಚಿಸಿಲ್ಲ ಎಂಬರ್ಥವನ್ನು ನೀಡುತ್ತದೆ. brahma ನನ್ನು ಕೆಲವೊಮ್ಮೆ ಅಹಂಕಾರದ ರೂಪವೆಂದು ವಿವರಿಸಲಾಗಿದೆ. ನಮ್ಮ ಆಲೋಚನೆಯೂ ಅದೇ ರೀತಿ ಮಾಡಬಹುದು. ನಾವು ಹೆಚ್ಚು ವಿಶ್ಲೇಷಿಸಿದಷ್ಟು ನಾವು ನಿಯಂತ್ರಣದಲ್ಲಿದ್ದೇವೆ, ಇತರರಿಗಿಂತ ಬುದ್ಧಿವಂತರು ಅಥವಾ ಜ್ಞಾನಿಗಳು ಎಂದು ನಮಗೆ ಅನಿಸುತ್ತದೆ. ಇದರಿಂದಾಗಿ ನಮ್ಮಲ್ಲಿ ಬುದ್ಧಿವಂತಿಕೆ ಹೆಚ್ಚಾಗುವ ಬದಲು ಅಹಂಕಾರ ಹೆಚ್ಚಾಗುತ್ತದೆ. ಅತಿಯಾಗಿ ಯೋಚಿಸುವುದು ಹೆಚ್ಚಾಗಿ ಸ್ಪಷ್ಟತೆಯಿಂದಲ್ಲ, ಭಯ ಮತ್ತು ಅಹಂಕಾರದಿಂದ ಬರುತ್ತದೆ.
brahma ಸೃಷ್ಟಿಸುತ್ತಾನೆ, ಆದರೆ ವಿರಳವಾಗಿ ಪೂಜಿಸಲ್ಪಡುತ್ತಾನೆ, ಏಕೆಂದರೆ ಸೃಷ್ಟಿ ಮಾತ್ರ ಸಾಕಾಗುವುದಿಲ್ಲ. ಅದೇ ರೀತಿ ಅತಿಯಾಗಿ ಯೋಚಿಸುವುದರಿಂದ ಅಂತ್ಯವಿಲ್ಲದ ವಿಚಾರಗಳು ಹುಟ್ಟುತ್ತವೆ, ಆದರೆ ಅವುಗಳು ಯಾವುದೂ ಕೂಡ ದೀರ್ಘಕಾಲದವರೆಗೆ ಉಳಿಯುವುದಿಲ್ಲ. ಅಂತ್ಯವಿಲ್ಲದ ಆರಂಭದಲ್ಲಿ ನಾವು ಸಿಕ್ಕಿಹಾಕಿಕೊಳ್ಳುತ್ತೇವೆ. ವರ್ತಿಸದೆ ಯೋಚಿಸುವುದರಿಂದ ಶೀಘ್ರದಲ್ಲೇ ನಾಶವಾಗುತ್ತೇವೆ. ನಾಲ್ಕು ತಲೆಗಳು ಸಂಪೂರ್ಣತೆಯ ಅನಿಸಿಕೆ ನೀಡುತ್ತವೆ, ಆದರೆ brahma ಇನ್ನೂ ಮೇಲಕ್ಕೆ ನೋಡುವುದಿಲ್ಲ. ಅತಿಯಾಗಿ ಯೋಚಿಸುವುದರಿಂದ ನಮಗೆ ಅದೇ ಭ್ರಮೆಯಲ್ಲಿ ಇರುತ್ತಾನೆ. ನಾವು ಪ್ರತಿಯೊಂದು ಕೋನವನ್ನು ಪರಿಗಣಿಸಿದ್ದೇವೆ ಎಂದು ನಾವು ಭಾವಿಸುತ್ತೇವೆ, ಆದರೆ ಸತ್ಯದಲ್ಲಿ ನಾವು ಒಂದೇ ಮಟ್ಟದಲ್ಲಿರುತ್ತೇವೆ. ಮೌನ ಮತ್ತು ಶರಣಾಗತಿ ಮಾತ್ರ ತರಬಹುದಾದ ಉನ್ನತ ದೃಷ್ಟಿಕೋನವನ್ನು ಕಳೆದುಕೊಳ್ಳುತ್ತೇವೆ. ಬ್ರಹ್ಮನ ತಿರುಗುವ ತಲೆಗಳನ್ನು ಪುನರಾವರ್ತನೆಯಾಗಿಯೂ ಕಾಣಬಹುದು. ಅತಿಯಾಗಿ ಯೋಚಿಸುವುದು ಹೊಸ ಆಲೋಚನೆಯಲ್ಲ, ಇದು ಒಮ್ಮೆ ಯೋಚಿಸಿದ್ದನ್ನೇ ಮತ್ತೆ ಮತ್ತೆ ಯೋಚಿಸುವಂತೆ ಮಾಡಬಹುದು. ಮನಸ್ಸು ದಣಿದ ತನಕ ನಾವು ವೃತ್ತಗಳಲ್ಲಿ ಓಡುತ್ತಾ ಪ್ರಗತಿಗಾಗಿ ಚಲನೆಯನ್ನು ಗೊಂದಲಗೊಳಿಸುವ ಶಕ್ತಿಯನ್ನು ವ್ಯರ್ಥ ಮಾಡುತ್ತೇವೆ. ಬ್ರಹ್ಮನ ರೂಪದ ಪ್ರಮುಖ ಭಾಗವೆಂದರೆ ಅವನ ತಲೆಗಳಲ್ಲ, ಬದಲಾಗಿ ಅವನು ಕುಳಿತಿರುವ ಕಮಲ. ಕಮಲವು ವಿಷ್ಣುವಿನೊಂದಿಗೆ ಸಂಬಂಧವನ್ನು ಹೊಂದಿರುವಂತಹ ಹೂವಾಗಿದೆ. ಸೃಷ್ಟಿಯೂ ಸಹ ನಿಶ್ಚಲತೆಯಿಂದಲೇ ಪ್ರಾರಂಭವಾಗುತ್ತದೆ ಎಂಬುದನ್ನು ಇದು ನಮಗೆ ಸೂಚಿಸುತ್ತದೆ. ನಮ್ಮ ಸ್ವಂತ ಬುದ್ಧಿವಂತಿಕೆಯೂ ಸಹ ಅಂತ್ಯವಿಲ್ಲದ ಚಿಂತನೆಯಲ್ಲಿ ಕಂಡುಬರುವುದಿಲ್ಲ, ಬದಲಾಗಿ ಮನಸ್ಸಿನ ಕೆಳಗಿರುವ ಆ ಶಾಂತ ಅಡಿಪಾಯಕ್ಕೆ ಮರಳುವಲ್ಲಿ ಕಂಡುಬರುತ್ತದೆ. ಬ್ರಹ್ಮನು ತಾನು ಸೃಷ್ಟಿಸಿದ ಎಲ್ಲವನ್ನೂ ನೋಡಲು ಬಯಸಿದನು. ಈ ಕಾರಣಕ್ಕಾಗಿ ಅವನು ಒಂದಕ್ಕಿಂತ ಹೆಚ್ಚು ತಲೆಯನ್ನು ಪಡೆದುಕೊಂಡನು. ಅತಿಯಾಗಿ ಯೋಚಿಸುವುದು ಈ ಬಯಕೆಯನ್ನು ಪ್ರತಿಬಿಂಬಿಸುತ್ತದೆ. ನಾವು ಸಾಕಷ್ಟು ಸಮಯ ಯೋಚಿಸಿದರೆ ಪ್ರತಿಯೊಂದು ಫಲಿತಾಂಶವನ್ನು ಊಹಿಸಬಹುದು ಅಥವಾ ನಿರ್ವಹಿಸಬಹುದು ಎಂದುಕೊಳ್ಳುತ್ತೇವೆ, ಆದರೆ ಇದು ತಪ್ಪು. ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಬ್ರಹ್ಮನಿಗೇ ಅತಿಯಾಗಿ ಯೋಚಿಸಿ ಭವಿಷ್ಯವನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ ಎಂದ ಮೇಲೆ ಕೇವಲ ಮನುಷ್ಯರಾದ ನಮಗೆ ಆಲೋಚನೆಯಿಂದ ಜೀವನವನ್ನು ನಿಯಂತ್ರಿಸಲು ಸಾಧ್ಯವಾಗುವುದೇ? brahma ಮಂತ್ರ. brahma ಮಂತ್ರವನ್ನು ಪಠಿಸುವುದರಿಂದ ಪಾಪಗಳು ಕಳೆಯುತ್ತವೆ, ನವಗ್ರಹಗಳ ಸಮಸ್ಯೆಗಳು ದೂರಾಗುತ್ತವೆ ಮತ್ತು ತ್ರಿಮೂರ್ತಿಗಳ ಆಶೀರ್ವಾದ ದೊರೆಯುತ್ತದೆ. ಗಮನದಲ್ಲಿಡಿ, ಈ ಮಂತ್ರವನ್ನು ಜಪಿಸುವಾಗ ಭಕ್ತಿ ಮತ್ತು ಶರಣಾಗತಿಯ ಭಾವನೆಯಿಂದ ಇರುವುದು ಮುಖ್ಯ.
brahma Murari ತ್ರಿಪುರಾಂತಕಾರಿ ಭಾನುಶಶಿ ಭೂಮಿಸುತೋ ಬುಧಶ್ವಃ ಗುರುಶ್ವಃ ಶುಕ್ರ ಶನಿ ರಾಹು ಕೇತವೇ ಸರ್ವೇ ಗ್ರಹ ಶಾಂತಿಕರ ಭವಂತು.
Om Brahma Devaya Namaha. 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 Om Brahma Devaya Namaha.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.